ಈ ಸ್ಟೋರಿಯನ್ನು ಉನ್ನತ ಶಿಕ್ಷಣ ಸಚಿವರು ನೋಡಲೇಬೇಕು. ಹೇಗೆಲ್ಲ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ದಂಧೆ ನಡೀತಾ ಇದೆ ಗೊತ್ತಾ? ಫ್ರೀಡಮ್ ಟಿವಿ ಬಯಲು ಮಾಡ್ತಿದೆ ಮಾರ್ಕ್ಸ್ ಕಾರ್ಡ್ ಕರಾಳ ದಂಧೆ. ಎಸ್, ಈ ಸ್ಟೋರಿಯನ್ನು ಉನ್ನತ ಶಿಕ್ಷಣ ಸಚಿವರು ನೋಡಲೇಬೇಕಾದಂತಹ ಒಂದು ಸ್ಟೋರಿ. ಹೇಗೆಲ್ಲ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ದಂಧೆ ನಡೀತಿದೆ ಗೊತ್ತಾ? ಫ್ರೀಡಮ್ ಟಿವಿ ಬಯಲು ಮಾಡ್ತಿದೆ ಮಾರ್ಕ್ಸ್ ಕಾರ್ಡ್ ಕರಾಳ ದಂಧೆ. ಕಾಸು ಕೊಟ್ಟರೆ ಪುಸ್ತಕ ಮುಟ್ಟೋ ಹಾಗಿಲ್ಲ, ಪರೀಕ್ಷೆ ಬರೆಯೋ ಹಾಗಿಲ್ಲ. 2 ಲಕ್ಷ ಕೊಟ್ಟರೆ ಸಾಕು, ಸಿಗುತ್ತೆ ನಿಮಗೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್. ಕೈ ತುಂಬ ಕಾಸು ಕೊಟ್ಟರೆ ಕುಂತಲ್ಲೇ ಮಾರ್ಕ್ಸ್ ಕಾರ್ಡ್ ನೀವು ಪಡಿಬೋದು. ಎಸ್, ಈ ಸ್ಟೋರಿಯನ್ನು ಉನ್ನತ ಶಿಕ್ಷಣ ಸಚಿವರು ನೋಡಲೇಬೇಕು. ಡಿಗ್ರಿ ಮಾರ್ಕ್ಸ್ ಕಾರ್ಡ್ ದಂಧೆ ಹೇಗೆಲ್ಲ ನಡೀತಾ ಇದೆ ಗೊತ್ತಾ? ಫ್ರೀಡಮ್ ಟಿವಿ ಬಯಲು ಮಾಡ್ತಿದೆ ಮಾರ್ಕ್ಸ್ ಕಾರ್ಡ್ ಕರಾಳ ದಂಧೆಯನ್ನು. ಕಾಸು ಕೊಟ್ಟರೆ ಸಾಕು, ಪುಸ್ತಕ ಮುಟ್ಟೋ ಹಾಗಿಲ್ಲ, ಪರೀಕ್ಷೆ ಬರೆಯೋ ಹಾಗಿಲ್ಲ. 2 ಲಕ್ಷ ಕೊಟ್ಟರೆ ಸಾಕು, ನಿಮ್ಮ ಕೈಗೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಸಿಕ್ಕೇ ಬಿಡುತ್ತೆ. ಕೈ ತುಂಬ ಕಾಸು ಕೊಟ್ಟರೆ ಕುಂತಲ್ಲೇ ನೀವು ಮಾರ್ಕ್ಸ್ ಕಾರ್ಡನ್ನು ತೆಗಿಬೋದು. ಎಸ್, ಈ ಸ್ಟೋರಿ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಹ ಒಂದು ಸ್ಟೋರಿ. ಅದರಲ್ಲೂ ಉನ್ನತ ಶಿಕ್ಷಣ ಸಚಿವರು ಈ ಸ್ಟೋರಿಯನ್ನು ನೋಡಲೇಬೇಕು. ಕಾಸು ಕೊಟ್ಟರೆ ಪುಸ್ತಕ ಮುಟ್ಟಂಗಿಲ್ಲ, ಪರೀಕ್ಷೆ ಬರೆಯೋ ಹಾಗಿಲ್ಲ. 2 ಲಕ್ಷ ಕೊಟ್ಟರೆ ಸಾಕು, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ನಿಮ್ಮ ಕೈಗೆ ಸೇರೇ ಬಿಡುತ್ತೆ. ಕೈ ತುಂಬ ಕಾಸು ಕೊಟ್ಟರೆ ಕುಂತಲ್ಲೇ ನೀವು ಮಾರ್ಕ್ಸ್ ಕಾರ್ಡನ್ನು ತೆಗೆದುಕೊಳ್ಳಬಹುದು. ಆ ರೀತಿಯಾಗಿ ಒಂದು ಕರಾಳ ದಂಧೆ ನಡೀತಾ ಇರುವಂತಹದ್ದು. ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ರಾಜಧಾನಿಯಲ್ಲಿ ಅಕ್ರಮ ಡಿಗ್ರಿ ಅಂಕಪಟ್ಟಿ ಮಾರಾಟದ ಜಾಲ ಬಯಲು. ಉನ್ನತ ಶಿಕ್ಷಣ ಇಲಾಖೆಯನ್ನೇ ಬೆಚ್ಚಿ ಬೀಳಿಸುತ್ತಿದೆ ನಕಲಿ ಜಾಲ. ವಿದೇಶದಲ್ಲಿ ಇದ್ದುಕೊಂಡೇ ಪಡೆಯಬಹುದು ನಕಲಿ ಅಂಕಪಟ್ಟಿ. ಎಜುಪಾಸ್ಟ್ ಇನ್ಸ್ಟಿಟ್ಯೂಟ್ನಲ್ಲಿ ನಕಲಿ ಅಂಕಪಟ್ಟಿ ವಿತರಣೆ ದಂಧೆ. 2 ವರ್ಷದಿಂದ ಎಜುಪಾಸ್ಟ್ನಲ್ಲಿ ನಕಲಿ ಅಂಕಪಟ್ಟಿ ದಂಧೆ. ಅಂಕಪಟ್ಟಿ ನೀಡುವುದಾಗಿ ಆನ್ಲೈನ್ನಲ್ಲಿ ಜಾಹೀರಾತು. ಹೀಗೆ ಆದರೆ ಕಷ್ಟಪಟ್ಟು ಓದಿದವರ ಗತಿಯೇನು? ಖಂಡಿತ ಕಷ್ಟಪಟ್ಟು ಓದಿದವರಿಗೆ ಇಲ್ಲಿ ಬೆಲೆನೇ ಇಲ್ಲ. ರಾಜಧಾನಿಯಲ್ಲಿ ಅಕ್ರಮ ಡಿಗ್ರಿ ಅಂಕಪಟ್ಟಿ ಮಾರಾಟದ ಜಾಲ ಬಯಲು. ಈಗ ಉನ್ನತ ಶಿಕ್ಷಣ ಇಲಾಖೆಯಲ್ಲೇ ಬೆಚ್ಚಿ ಬೀಳಿಸುತ್ತಿದೆ ಈ ಒಂದು ನಕಲಿ ಜಾಲ. ವಿದೇಶದಲ್ಲಿ ಇದ್ದುಕೊಂಡೇ ಪಡೆಯಬಹುದು ನಕಲಿ ಅಂಕಪಟ್ಟಿ. ಎಜುಪಾಸ್ಟ್ ಇನ್ಸ್ಟಿಟ್ಯೂಟ್ನಲ್ಲಿ ನಕಲಿ ಅಂಕಪಟ್ಟಿ ವಿತರಣೆ ದಂಧೆ. 2 ವರ್ಷದಿಂದ ಎಜುಪಾಸ್ಟ್ನಲ್ಲಿ ನಕಲಿ ಅಂಕಪಟ್ಟಿ ದಂಧೆ ಆಗ್ತಿರುವಂತಹದ್ದು. ಅಂಕಪಟ್ಟಿ ನೀಡುವುದಾಗಿ ಆನ್ಲೈನ್ನಲ್ಲಿ ಜಾಹೀರಾತು. ಹೀಗೆ ಆದರೆ ಕಷ್ಟಪಟ್ಟು ಓದಿದವರ ಗತಿ ಏನು?
ಎಸ್, ನೀವು ಓದಲೇ ಬೇಡ, ಓದೋದೇ ಬೇಡ, ನಿಮ್ಮಲ್ಲಿ ದುಡ್ಡಿದ್ರೆ ಸಾಕು, ನೀವು ಡಿಗ್ರಿ ಅಂಕಪಟ್ಟಿಯನ್ನು ಈಸಿಯಾಗಿ ಪಡಿಬಹುದು. ಈ ರೀತಿಯಾದಂತಹ ಒಂದು ಜಾಲ ಈಗ ಬೆಂಗಳೂರಿನಲ್ಲಿ ಇರುವಂತಹದ್ದು. ಸುಮಾರು 2 ವರ್ಷದಿಂದ ಈ ಒಂದು ಜಾಲ ನಿರಂತರವಾಗಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಬಂದಿರುವಂತಹದ್ದು. ಎಜುಪಾಸ್ಟ್ ಇನ್ಸ್ಟಿಟ್ಯೂಟ್ನಲ್ಲಿ ಈ ಒಂದು ದಂಧೆ ನಡೀತಾ ಇರೋದು. ಎಜುಪಾಸ್ಟ್ ನೋಡಿ, ಬೋರ್ಡ್ ನೋಡಿ, ಎಜುಪಾಸ್ಟ್ ಅಂತೇಳಿ ಈ ಒಂದು ಎಜುಪಾಸ್ಟ್ ಇನ್ಸ್ಟಿಟ್ಯೂಟ್ನಲ್ಲಿ ಈ ಒಂದು ದಂಧೆ ನಡೀತಿರುವಂತಹದ್ದು. ಈ ದಂಧೆ ಬೆಂಗಳೂರಿನ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತಹ ಒಂದು ಕಚೇರಿ. ಈ ಕಚೇರಿಯಲ್ಲಿ ಈಗ ನಿನ್ನೆ ಇಬ್ಬರು ನೊಂದಂತಹವರು, ಅಂದರೆ ಈ ಒಂದು ಎಜುಪಾಸ್ಟ್ನಲ್ಲಿ ಹಣವನ್ನು ಕೊಟ್ಟು ಸಿಗಾಕೊಂಡು ಮೋಸ ಹೋದಂತಹ ಇಬ್ಬರು ಆ ಒಂದು ಕಚೇರಿಗೆ ಹೋಗ್ತಾರೆ. ಕಚೇರಿಗೆ ಹೋದಂತಹ ಸಂದರ್ಭದಲ್ಲಿ ಕಚೇರಿಯಲ್ಲಿ ಬರೀ ಹೆಣ್ಣು ಮಕ್ಕಳೇ ಮಾತ್ರ ಇರ್ತಾರೆ. ಕಂಪ್ಲೀಟ್ ಅಲ್ಲಿ CCTV ಕೂಡ ಇದೆ. ಆ CCTVಯಲ್ಲಿ ಅಲ್ಲಿ ಎಲ್ಲ ಏನೇನು ಆಗ್ತಿದೆ ಅಂತೇಳಿ ಅದನ್ನು ಕೂತಲ್ಲೇ ಆ ಒಂದು ಎಜುಪಾಸ್ಟ್ ಓನರ್, ಕಂಪನಿಯ ಓನರ್ ಕೂತಲ್ಲೇ ಎಲ್ಲವನ್ನು ಕೂಡ ನೋಡ್ತಾ ಇದ್ದ. ಸೊ ಈ ಥರದ್ದೊಂದು ದಂಧೆ ಈಗ ಬೆಂಗಳೂರಿನಲ್ಲಿ ಇರುವಂತಹದ್ದು. ಅದು ಬೆಂಗಳೂರಿನ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತಹ ಒಂದು ಅಂದರೆ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವರ ಕಚೇರಿ ಇರುವಂತಹದ್ದು. ಎಸ್, ರಾಜಧಾನಿಯಲ್ಲಿ ಅಕ್ರಮ ಡಿಗ್ರಿ ಅಂಕಪಟ್ಟಿ ಮಾರಾಟದ ಒಂದು ಜಾಲ ಈಗ ಬಯಲಾಗಿರುವಂತಹದ್ದು. ಉನ್ನತ ಶಿಕ್ಷಣ ಇಲಾಖೆಯನ್ನೇ ಬೆಚ್ಚಿ ಬೀಳಿಸಿದೆ ಈ ಒಂದು ಜಾಲ. ಎಜುಪಾಸ್ಟ್ ಇನ್ಸ್ಟಿಟ್ಯೂಟ್ನಲ್ಲಿ ಸುಮಾರು 4ರಿಂದ 5 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ಮೇಯ್ನ್ ಓನರ್ ಯಾರೂ ಕೂಡ ಇಲ್ಲ. ಅಲ್ಲಿ ಕೇವಲ ಹೆಣ್ಣು ಮಕ್ಕಳನ್ನು ಮಾತ್ರ ಆ ಒಂದು ಕಚೇರಿಯಲ್ಲಿ ಇರಿಸಲಾಗಿದೆ. ಹೆಣ್ಮಕ್ಳು ಮಾತ್ರ ಕೆಲಸ ಮಾಡ್ತಾಯಿದ್ರಲ್ಲಿ. 2 ಲಕ್ಷ ರೂಪಾಯಿ ಕೊಟ್ಟರೆ ಸಾಕಂತೆ ನಿಮಗೆ ಈಸಿಯಾಗಿ ಡಿಗ್ರಿ ಮಾರ್ಕ್ಸ್ ಕಾರ್ಡನ್ನು ಅವರೇ ಕೊಟ್ಬಿಡ್ತಾರಂತೆ. ಅದು ನೀವು ಕೂತಲ್ಲೇ ನೀವಿರೋ ಜಾಗಕ್ಕೆ ಅವರು ನೋಡಿ 2 ಲಕ್ಷ ರೂಪಾಯಿ ಬಿಲ್ಲು.
ಅವರು ಆನ್ಲೈನಲ್ಲಿ ಪೇಮೆಂಟ್ ತೊಗೊಳ್ತಾರೆ. ಪೇಮೆಂಟ್ ತೊಗೊಂಡು ಎಜುಕೇಷನು ಇಲ್ಲ, ಏನೂ ಇಲ್ಲದೆ ವ್ಯಕ್ತಿ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಲೈಕ್ ಅವರೇ ಖುದ್ದಾಗಿ ನಿಂತ್ಕೊಂಡು ಹಿಂದೆ ಅವರು ಯೂನಿವರ್ಸಿಟಿಯಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿ ಅವ್ರನ್ನ ಎಕ್ಸಾಮ್ ಬರೆಸಿ, ಅವ್ರ ಹೆಸರಲ್ಲೇ ಬೇರೆ ಯಾರನ್ನೋ ಕುಂಡ್ರಿಸಿ ಎಕ್ಸಾಮ್ ಬರೆಸಿ ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನೇ ಖುದ್ದಾಗಿ ಹೋಗಿದ್ದೆ, ಇವನ ಫ್ರೆಂಡೇ ಅದು ದುಡ್ಡು ಕೊಟ್ಟಿರೋದು. ಸೊ ನಾನು ಖುದ್ದಾಗಿ ಹೋಗಿ ಜಾಗ ನೋಡ್ಕೊಂಡು ಬಂದೆ, ನಿಮ್ಗೆ ಹೇಳಿದ್ದು ನಾನು. ಸೊ ಅಲ್ಲಿದ್ದವರು ಏನು ಹೇಳ್ತಾ ಇದ್ದಾರೆ, ಎಲ್ಲ ಗೊತ್ತಿದ್ದು ತಾನೇ ನೀವು ಅಪ್ಲೈ ಮಾಡಿದ್ದೀರಾ, ನಾವು ಹಿಂಗೆ ಮಾಡೋದು, ನಿಮ್ಮ ಕೈಯಲ್ಲಿ ಏನಾಗುತ್ತೆ ನೀವು ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದಾರೆ.
ಸೊ ಇದು ದಿನೇ ದಿನೇ ಹಿಂಗೆ ನಡೀತಾ ಇರೋದ್ರಿಂದ ನಾನು ಬಂದು ನಿಮಗೆ ಹೇಳಬೇಕು ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಹಾಂ ಹಾಂ. ಹೇಗೆ, ಎಷ್ಟು ವರ್ಷ ನಡೀತಿದೆ ಸರ್ ಈ ಥರ ದಂಧೆ?
ಅದು ಅವ್ರು ಹೇಳ್ತಾ ಇರೋ ಪ್ರಕಾರ ಹುಡುಗಿರು 4 ವರ್ಷದಿಂದ ನಡೀತಾ ಇದೆ ಅಂತ ಹೇಳಿದ್ರು. ನಾನು ಕೆಳಗಡೆ ಟೀ ಅಂಗಡಿಯ ಇತ್ಯಾದಿ ಅದು ವಿಚಾರ ಮಾಡಿದಾಗ ಅವ್ರು ಹೇಳಿದ್ರು 2 ಇಯರ್ಸ್ ಅಂತ ಹೇಳಿದ್ದಾರೆ.
ಹ್ಞೂ. ಹಾಂ ಹಾಂ
ಸೊ ಅದರದ್ದು ಇನ್ನೊಂದು ಬ್ರ್ಯಾಂಚ್ ಬೇರೆ ಸ್ಟಾರ್ಟ್ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಸೊ ಅದು ಅದ್ರ ಪಕ್ಕದ್ದೇನೆ.
ಹಾಂ ಹಾಂ
ಸೊ ಅಲ್ಲಿರೋ ಓನರ್ ಆಗಲಿ ಯಾರೇ ಆಗಲಿ ಜೆಂಟ್ಸ್ ಅಂತೂ ಯಾರೂ ಇಲ್ಲ. ಸೊ ಅಲ್ಲಿರೋ ವ್ಯಕ್ತಿಗೆ ಓನರ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಅವರು.
ಹಾಂ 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 ಹಾಂ
ಸೊ ಅವರು ಮೆಸೇಜ್ ಕಳಿಸ್ತಾ ಇದ್ದಾರೆ, ಮೀಟಿಂಗಲ್ಲಿದ್ದೀನಿ ನಾನು ಕಾಲ್ you back ಅಂತ ಹೇಳ್ತಾ ಇದ್ದಾರೆ.
ಹಾಂ
ಸೊ ಸೀರಿಯಸ್ಸಾಗಿ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ಟಿಫಿಕೇಟ್ದು ಅಮೌಂಟ್ ಬರೋದಿಲ್ಲ ನಿಮಗೆ.
ಹ್ಞೂ ಹಾಂ.
ಸೊ ಇನ್ನು ಉಳಿದಿರೋ ಅಮೌಂಟ್ ಹಾಕಿದ್ರೆ
ಇವಾಗ ಸರ್, ನೀವು ಎಷ್ಟು ಜನ ಇಟ್ಕೊಂಡ್ರ ಸರ್ ಆ ಕೇಸಲ್ಲಿ?
4 ಜನ
ಅವರೆಲ್ಲಿ ಪೊಲೀಸರಿಗೆ ಒಪ್ಪಿಸಿದ್ರಾ?
ಒಪ್ಸಿಲ್ಲ, ಯಾರನ್ನೂ ಒಪ್ಸಿಲ್ಲ. ಬಟ್ ಅದನ್ನು ವೆರಿಫಿಕೇಷನ್ ಮಾಡಿ ಅಂತಲೇ ನಾನು ಕೇಳ್ಕೊಳ್ತಾ ಇರೋದು.
ಹ್ಞೂ ಹ್ಞೂ. ಇವಾಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಾ? ಈ ಥರ ದಂಧೆ ನಡೀತಿದೆ.
ಸೊ ಸರ್, ನಾನು ನಮ್ಮ ಮನೆಯವರು ಎಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲೇ ಇರೋದು. ನಾವು ಟ್ಯೂಷನ್ ತೆಗೆದು ನಾವು ಇಷ್ಟೆಲ್ಲ ಮಾಡಿ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿ ಅವ್ರಿಗೆ ಈ ಥರ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾಯಿದೆ ಅಂತ ಒಂದು ಆದಾಗ ನಮ್ಮ ಮನಸ್ಸು ಒಂಥರ ಬೇಜಾರಾಗುತ್ತೆ.
ಹ್ಞೂ ಹಾಂ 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 ಹಾಂ. ಇವಾಗ ಏನು ಮಾಡ್ತೀರಾ?
ಸೊ ದಯವಿಟ್ಟು ಅದನ್ನು ಯಾರಾದರೂ
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ?
ಪೊಲೀಸ್ ಕಂಪ್ಲೇಂಟೋ ಇಲ್ಲ ಏನು ಅದಕ್ಕೆ ಏನು ದಾರಿ ಇದೆಯೋ ಅದನ್ನು ತೆಗೆದು ಅವ್ರನ್ನ ಹಿಡಿದು ಅಟ್ಲೀಸ್ಟ್ ಅದನ್ನು ಕ್ಲೋಸ್ ಮಾಡೋದಕ್ಕಾದರೂ ನೋಡಿ ಒಂದು.
ಹ್ಞೂ
ಎಕ್ಸಾಮೇ ಬರೆಯೋದು ಬೇಡ, ಹಂಗೆ ಕೊಡ್ತೀನಿ ಅಂತ. ನಾವು ಕೇಳಿದಾಗ ನೀವೇನು ಬೇಕಾನ ಮಾಡ್ಕೊಳ್ಳಿ, ನಮಗೆ ಏನೂ ಆಗಲ್ಲ, ನೀವು ಕಂಪ್ಲೇಂಟ್ ಕೊಡ್ತೀರಾ, ಮೀಡಿಯಾಗೆ ಹೋಗ್ತೀರಾ, ಯಾರೂ ಏನು ಮಾಡೋಕ್ಕಾಗಲ್ಲ ನಮ್ಮನ್ನು, ಹಂಗೆ ಹಿಂಗೆ ಅಂತ ನಮ್ಮನ್ನು ಇದು ಮಾಡಿ ಕಳಿಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಲೇಡೀಸ್ ಮಾತ್ರ ಇದ್ದರು, ಓನರ್ ಜೆಂಟ್ಸ್ ಯಾರೂ ಇರಲಿಲ್ಲ.
ಹಾಂ ಹಾಂ
ಅದಕ್ಕೆ ನಾವು ವಾಪಸ್ ಬಂದುಬಿಟ್ರಿ, ಕಂಪ್ಲೇಂಟು ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಏನಿದೆ ಅದು ಸ್ವಲ್ಪ ಮಾಡಿ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದೆ, ಎಡು ಫಾಸ್ಟ್ ಅಂತ ಹೇಳ್ಬಿಟ್ಟು.
ಏಜು ಫಾಸ್ಟ್ ಅದು?
ಎಡು ಫಾಸ್ಟ್, ಎಡು ಫಾಸ್ಟ್.
ಹಾಂ. ಇವಾಗ ಏನು ಒತ್ತಾಯ ಮಾಡ್ತೀರಾ ಸರ್, ಈ ಥರ ಮೋಸ ಒಳಗಾಗ್ತಿದ್ದಾರೆ?
ಅದೇ ಸರ್, ಇವಾಗ 2 ಲಕ್ಷಕ್ಕೆ ಡಿಗ್ರಿ ಇದು ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಇಲ್ಲಿ ನಾರ್ಮಲ್ ಕಾಲೇಜಿಗೆ ಹೋಗ್ಬೇಕಂದ್ರೆ 4-5 ಲಕ್ಷ ಕೊಡ್ಬೇಕು ಇಂಜಿನಿಯರಿಂಗ್ಗೆ.
ಹ್ಞೂ.
ನೋಡಿ, ಹಿಂಗೆ ಸಿಕ್ಕಿದ್ರೆ ಮತ್ತೇನು ಸರ್, ಏನು ಹೌದು ಹೌದು ಸರ್, ಅದು ಏನಾದರೂ ಒಂದು ಸೊಲ್ಯೂಷನ್ ತೆಗೀರಿ ಅಂತ.
ಯಾವ ಮಟ್ಟಿಗೆ ಹೋಗಿದೆ ಶಿಕ್ಷಣ ವ್ಯವಸ್ಥೆ ಅಲ್ವಾ? ಹಾಂ
ಎಕ್ಸಾಮೇ ಬರೆಯೋದು ಬೇಡ, ಹಂಗೆ ಕೊಡ್ತೀನಿ ಅಂತ. ನಾವು ಕೇಳಿದಾಗ ನೀವೇನು ಬೇಕಾನ ಮಾಡ್ಕೊಳ್ಳಿ, ನಮಗೆ ಏನೂ ಆಗಲ್ಲ, ನೀವು ಕಂಪ್ಲೇಂಟ್ ಕೊಡ್ತೀರಾ, ಮೀಡಿಯಾಗೆ ಹೋಗ್ತೀರಾ, ಯಾರೂ ಏನು ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ.